ಅರಸೀಕೆರೆ ತಾಲೂಕ್ ಆಡಳಿತದ ವತಿಯಿಂದ ಮಹಾವೀರ ಜಯಂತಿಯನ್ನು ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಗೃಹ ಮಂಡಳಿ ಅಧ್ಯಕ್ಷ ಹಾಗೂ ಶಾಸಕ ಶಿವಲಿಂಗೇಗೌಡ, ತಾಲೂಕು ದಂಡಾಧಿಕಾರಿ ಸಂತೋಷ್, ಇಒ ಸತೀಶ್, ಜೈನ್ ಸಮಾಜದ ಅಧ್ಯಕ್ಷರಾದ ಪಾರಸ್ ಮಲ್ ಜೈನ್, ಜಗನ್ ಲಾಲ್ ಸೋಲಂಕಿ, ಮಹಾವೀರ ಬೋರಾ, ಅಮೃತ್ಲಾಲ್ ಜೈನ್, ಎ ಪಿ ರಾಜೇಶ್, ಚೇತನ್ ಜೈನ್, ನವರತನ್ ಜೈನ್, ವಿಕಾಸ್ ಮೆಹತಾ, ಪರಸ್ ಜೈನ್, ಅರವಿಂದ್, ಅಶೋಕ, ಮಯೂರ್ ಮೆಹ್ತಾ, ಕಮಲೇಶ್, ಪುನೀತ್, ವಿನೋದ್ ಜೈನ್ ಹಾಗೂ ಇನ್ನು ಹಲವಾರು ಸಮಾಜದ ಮುಖಂಡರು ಹಾಗೂ ಜೈನ್ ಸಮಾಜದ ಬಾಂಧವರು ಉಪಸ್ಥಿರಿದ್ದರು. ಇದೇ ಸಂದರ್ಭದಲ್ಲಿ ಮಹಾವೀರ ಜಯಂತಿಯ ಪ್ರಯುಕ್ತ ವಾಸು ಪೂಜ್ಯ ಜೈನ್ ಸಂಘದ ವತಿಯಿಂದ ಪಿಪಿ ವೃತ್ತದಲ್ಲಿ ಸಿಹಿ ಹಂಚಲಾಯಿತ್ತು.
ಅಹಿಂಸೋ ಪರಮೋ ಧರ್ಮ ಎಂಬುದನ್ನು ಸಾರಿದಂತಹ ಭಗವಾನ್ ಮಹಾವೀರ ಜಯಂತಿಯ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮಕ್ಕೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಸನ್ಮಾನ್ಯ ಶಾಸಕರಾದಂತಹ ಕರ್ನಾಟಕ ಸರ್ಕಾರದ ಗೃಹ ಮಂಡಳಿ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಕೆ ಕೆ ಎಂ ಶಿವಲಿಂಗೇಗೌಡ ಸಾಹೇಬ್ರವರಿಗೆ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷರಾಗಿರ್ತಕ್ಕಂತಹ ಧರ್ಮಶೇಖರನವರು ಆಗಮಿಸಿದರೆ ಅವ್ರಿಗೂ ಕೂಡ ನಾನು ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಕೆ ಜಯಣ್ಣರವರು ಆಗಮಿಸಿದರೆ ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೂ ಈ ಒಂದು ವರ್ಧಮಾನ ಜೈನ್ ಸಂಘ ಇದರ ಒಂದು ಅಧ್ಯಕ್ಷರಾಗಿರ್ತಕ್ಕಂಥ ಮಹಾವೀರ್ ಬೌರಾರವರು ಆಗಮಿಸಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೂ ಇದೇ ಒಂದು ಸಂಘದ ಮತ್ತೊಬ್ಬರು ಅಧ್ಯಕ್ಷರಾಗಿರ್ತಕ್ಕಂತಹ ಜಗನ್ ಲಾಲ್ ಸೋಲಂಕಿರವರು ಆಗಮಿಸಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿರ್ತಕ್ಕಂಥ ಚಂದ್ರಶೇಖರ್ ಅವರು ಉಪಸ್ಥಿತರಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಅರಸೀಕೆರೆ ತಾಲೂಕಿನ ಕಾರ್ಯನಿರ್ವಹಣಾಧಿಕಾರಿಯಾಗಿರ್ತಕ್ಕಂಥ ಸತೀಶ್ ಅವರು ಆಗಮಿಸಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಪತ್ರಿಕಾ ಮಾಧ್ಯಮದವರು ಆಗಮಿಸಿದರೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಪಾರಸ್ ಜೈನ್ ಆಗಿರ್ಬೋದು, ಚೇತನ್ ಜೈನ್ ಆಗಿರ್ಬೋದು, ಎಲ್ಲ ಸಮಾಜದ ಪದಾಧಿಕಾರಿಗಳು, ಅಧ್ಯಕ್ಷಗಳು, ಉಪಾಧ್ಯಕ್ಷಗಳು ಎಲ್ಲರೂ ಕೂಡ ಆಗಮಿಸಿದ್ರಿ, ತಮ್ಮೆಲ್ಲರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೂ ಎಲ್ಲ ನೌಕರ ಬಂಧುಗಳು, ಸಾರ್ವಜನಿಕ ಬಂಧುಗಳು ಕೂಡ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ ಕಾರ್ಯಕ್ರಮವನ್ನು ನಡೆಸ್ಕೊಡ್ಬೇಕು ಎಂಬುದಾಗಿ ಕೇಳ್ಕೊಳ್ತಾ ಇದ್ದೀನಿ. ಅದ್ರ ಬಗ್ಗೆ ತಾವು ಮಾತಾಡ್ತೀವಿ.
ಮಹಾವೀರ್ ಜಯಂತಿ, ಮಹಾವೀರನ ಗುಣಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸುವ ಬಗ್ಗೆ ಮಾತಾಡ್ತಾ ಇದ್ದಾರೆ. ಮಹಾವೀರರು ಅಹಿಂಸೆ ಮೇಲೆ ಸತ್ಯ, ಬ್ರಹ್ಮಚರ್ಯ, ಅಚೌರ್ಯ, ಪರಿಗ್ರಹ ಇದರ ಮೇಲೆ ಅವರು ಇದು ಮಾಡ್ತಾ ಇದ್ರು, ಬೋಧನೆ ಮಾಡ್ತಾ. ಆದರೆ ಇಂದು ಈ ಸಮಾಜ ಆ ಐದು ಸಿದ್ಧಾಂತಗಳನ್ನು ಮರೆತು ಬಿಟ್ಟು ಇವಾಗೆಲ್ಲ ಸಮಾಜದಲ್ಲಿ ಹಿಂಸೆ, ತಾಂಡವ ಎಲ್ಲ ನಡೀತಾ ಇದೆ. ಅವರ ಬೋಧನೆಯನ್ನು ನಾವು ಅಳವಡಿಸ್ತಿದ್ದೇ ಆಗಿದ್ದರೆ ದೇಶ ಸಮೃದ್ಧಿ ಆಗುತ್ತೆ, ಎಲ್ಲರಲ್ಲೂ ಸುಖ ಶಾಂತಿ ಲಭಿಸುತ್ತೆ ಅಂತ ಹೇಳಿ ನಾನು ಎರಡು.
ಐನೂರ ತೊಂಬತ್ತೊಂಬತ್ತರಲ್ಲಿ ಈ ಒಂದು ಮಹಾವೀರವರು ಜನಿಸಿ, ಇವರು ಸಿದ್ಧಾರ್ಥ ಮತ್ತು ತ್ರಿಶೂಲಾದೇವಿಯವರ ಅಲ್ಲಿ ಜನ್ಮದಾಳಿ. ಇವರು ಈ ಸಮಾಜದಲ್ಲಿ ಅಹಿಂಸೆ ಮತ್ತು ಧರ್ಮಗಳನ್ನ ನೋಡಿ ಅವರು ಮೂವತ್ತನೇ ವಯಸ್ಸಿನಲ್ಲಿ ಬ್ರಹ್ಮಚರ್ಯವನ್ನು ಅನುಭವಿಸಿ ಇವರು ಜೈನ ಧರ್ಮದ ಗುರುಗಳಾಗಿ ಒಂದು ಪ್ರವಾಸ ಮಾಡ್ತಾರೆ. ಈ ಜೈನ ಧರ್ಮಕ್ಕೆ ಇದನ್ನ ಅಧ್ಯಕ್ಷ ಹೇಳಿರೋ ಐದು ತತ್ವಗಳನ್ನು ಅಳವಡಿಸ್ಬೇಕು ಅಂತ. ಇವತ್ತು ನಿಜಕ್ಕೂ ಅದಿಲ್ಲ, ನಿಮ್ಮಲ್ಲೂ ಇಲ್ಲ, ಜನಸಾಮಾನ್ಯರು ಇಲ್ಲ. ಆದರೆ ಅವ್ರನ್ನ ಅನುಭವ ಅವ್ರನ್ನ ಅವರ ಗುಣಗಳನ್ನು ಏನು ಇವತ್ತು ಈ ಒಂದು ಸಮಾಜಕ್ಕೆ ಬಿಟ್ಟಿದ್ದಾರೆ, ಈ ವಿಶ್ವಕ್ಕೆ ಅವರ ಧರ್ಮಗಳನ್ನು ಬಿಟ್ಟಿದ್ದಾರೆ, ಅದರಲ್ಲಿ ಒಂದು ಪರ್ಸೆಂಟ್ ಆದ್ರು ನಾವೇನಾರ ಅದನ್ನು ಆಚರಿಸಿದ್ರೆ ಮಾತ್ರ ಇವತ್ತು ಅವರ ಜಯಂತಿ ಮಾಡೋಕ್ಕೂ ಒಂದು ಹೆಸರಾಗುತ್ತೆ. ಇವತ್ತು ಅವರ ಜಯಂತಿ ವಿಶ್ವದಾದ್ಯಂತ ಏನಿವತ್ತು ಜೈನ ಧರ್ಮದರೇ ಮಾಡಬೇಕು ಅಂತದೇನಿಲ್ಲ ಇವತ್ತು. ಏಕೆಂದರೆ ಅವರ ಧರ್ಮಗಳು ಎಲ್ಲ ವಿಶ್ವದ ಎಲ್ಲ ಮಾನವರಿಗೂ ಸಹ ಅದು ಅನು ಅನುಸರಣೆ ಆಗುತ್ತೆ. ಅದರಿಂದ ಇಂಥ ಒಂದು ಮಹಾನ್ ಭಾವನ ಜಯಂತಿ ಆಚರಣೆ ಮಾಡೋದು ಈ ಒಂದು ಏಪ್ರಿಲ್ ತಿಂಗಳು ಹತ್ತನೇ ತಾರೀಕು ಸಮಾಜದಲ್ಲಿ. ಯಾಕೆಂದರೆ ಅವರು ಒಂದು ಜನಿಸಿದ್ದು ಸಾವಿರದ ಒಂಬೈನೂರ ಐವತ್ತು ಐ ಸಾವಿರದ ಐನೂರ ಐನೂರ ಐವತ್ತು ಕ್ರಿಸ್ತಪೂರ್ವ ಐನೂರ ಐವತ್ತರಿಂದ ಆರುನೂರ ಹದಿನೈದು ಅಂತ ಒಂದು ಏನು ಬಂದಿದೆ ಆ ನಡುವೆ.
ಕ್ರಿಸ್ತ ಶಕ ಅಲ್ಲ, ಕ್ರಿಸ್ತ ಪೂರ್ವ
ಯಾಕೆಂದ್ರೆ ಅದು ನಿಜವಾದ ಒಂದು ಡೇಟ್ ಗೊತ್ತಿಲ್ಲ, ಅದು ಒಂದು ಐನೂರ ತೊಂಬತ್ತೊಂಬತ್ತು ಅಂತಾರೆ, ಆರುನೂರ ಹದಿನೈದು ಅಂತಾರೆ. ಅದ್ರ ನಡುವೆ ಅವ್ರು ಜನಿಸಿ ಈ ಒಂದು ಸಮಾಜಕ್ಕೆ, ಈ ಒಂದು ವಿಶ್ವಕ್ಕೆ ಮಾದರಿಯಾಗಿದ್ದಾರೆ. ಇವರ ಇಲ್ಲಿ ಬರೀ ಇವರ ಒಂದು ಗುಣಗಳನ್ನ ಎಲ್ಲ ಸಮಾಜದವರು ಅನುಸರಿಸಿಕೊಂಡು ಮುಂದಿನ ದಿನಗಳಲ್ಲಿ ಅವರ ಒಂದು ಪರ್ಸೆಂಟು ಸಾಹೇಬ್ರು ಹೇಳ್ದಂಗೆ ಐದರಲ್ಲಿ ಒಂದು ಪರ್ಸೆಂಟ್ ಯಾರು ನಾವು ನೆರವೇರಿಸ್ಕೊಂಡು ಹೋಗೋಣ ಅಂತೇಳಿ ಈ ಮಾನವ ಧರ್ಮಕ್ಕೆ ಅವರು ಗುರುಗಳಾಗಿದ್ದಾರೆ. ಅವರ ಜಯಂತಿ ಆಚರಣೆಯಲ್ಲಿ ನಮ್ಮನ್ನು ಕರೆದು ಮಾತಾಡೋಕ್ಕೆ ಅವಕಾಶ ಕೊಟ್ಕೊಂಡಿದ್ದ ತಾಲೂಕು ಆಡಳಿತಕ್ಕೆ ನನ್ನೆರಡು ಮಾತುಗಳು ಮುಗಿಸಿ ಅವರಿಗೆ ವಂದನೆ.
ಮಹಾವೀರರ ಜಯಂತಿ ಜಯಂತಿ ಜೀವನ ಚರಿತ್ರೆಯನ್ನು ನಾವು ಐದನೇ ಕ್ಲಾಸ್ನಲ್ಲಿ ಓದ್ತಾ ಇದ್ವಿ. ಬುದ್ಧ, ಮಹಾವೀರ ಜಯಂತಿಯನ್ನು ಓದ ಅವರ ವಿಚಾರಗಳನ್ನು ತಿಳ್ಕೊಳ್ಳದಲ್ಲೇ ಮುಂದಕ್ಕೆ ಪಾಠಗಳೇ ಇರಲಿಲ್ಲ. ಫಸ್ಟು ಅವರ ಜೀವನ ಚರಿತ್ರೆ, ಅವರು ಮಾಡಿದಂಥ ಸಾಧನೆ, ಅವರಿಂದ ಈ ಭೂಲೋಕಕ್ಕೆ, ಈ ಮನುಕುಲಕ್ಕೆ ಏನಾಯಿತು ಅಂತಕ್ಕಂಥ ಸಿದ್ಧಾಂತವನ್ನು ಭಾಳ ಮಟ್ಟಿಗೆ ನಮಗೆ ತಿಳುವಳಿಕೆಯನ್ನು ಹೇಳೋದು. ಪ್ರೈಮರಿ ಸ್ಕೂಲ್ನಲ್ಲೇ ನಮಗೆ ಮಹಾವೀರರ ಮತ್ತು ಬುದ್ಧರ ಚರಿತ್ರೆಯನ್ನು ಹೇಳ್ತಕ್ಕಂಥ ಇತಿಹಾಸ ಇತ್ತು. ಇವತ್ತು ಅದು ಮರಮಾಚಿದ್ದಾರೆ. ಈಗಲೂ ನಾನು ಒತ್ತಾಯ ಮಾಡಿದ್ದೇನೆ, ಈ ಸಾರಿ ವಿಧಾನಸಭೆಯಲ್ಲೂ ನಾನು ಒತ್ತಾಯ ಮಾಡಿದ್ದೇನೆ, ಯಾವ್ಯಾವ ಚರಿತ್ರೆಗಳನ್ನು ಅಳವಡಿಸೋದ್ಕಿಂತ ಮೊದಲಿನ ಭಾರತ ಆಗಬೇಕು ಅಂದರೆ ಮೊದಲಿನ ನಮ್ಮ ಸನಾತನ ಸಂಸ್ಕೃತಿ, ಧರ್ಮ, ಇತಿಹಾಸ ಮರುಕಳಿಸ್ಬೇಕು ಅಂದರೆ ನೀವು ದಯಮಾಡಿ ನಮ್ಮ ಅವತ್ತಿನ ಕಾಲದಲ್ಲಿದ್ದಂಥ ಮಹಾನ್ ಭಾವರ ದಾರ್ಶನಿಕರ ಚರಿತ್ರೆಯನ್ನು ಅಳವಡಿಸಿ ಇವತ್ತಿನ ಯುವ ಸಮೂಹಕ್ಕೆ, ಯುವಕರಿಗೆ ನೀವು ಕೊಡಿ. ಇಲ್ಲಾಂದರೆ ಈ ದೇಶ ಎಲ್ಲೋ ಒಂದು ಕಡೆ ದಾರಿ ತಪ್ಪಿ ಹೋಗುತ್ತೆ ಅಂತಕ್ಕಂಥದ್ದನ್ನು ನೇರವಾಗಿ ನಿಷ್ಠೂರವಾಗಿ ಸರ್ಕಾರಕ್ಕೆ ಹೇಳಿದೆ ನಾನು.
ಇಂಥ ಮಹಾನ್ ನಾಯಕರು ಯುಗಾಂತರಗಳಿಂದ ಬಂದಿದೆ, ಯುಗ ಯುಗಗಳು ಬಂದಿದೆ, ಯುಗಗಳು ಕಳೆದಿದ್ದಾವೆ. ತ್ರೇತಾಯುಗ ಕಳೆದಿದ್ದೀವಿ, ದ್ವಾಪರಾಯುಗ ಕಳೆದಿದ್ದೀವಿ, ಪರಮಾತ್ಮನ ದಶಾವತಾರವನ್ನು ಕಳೆದಿದ್ದೀನಿ. ಮಹಾವೀರರು ಸಾಮಾನ್ಯ ಮನುಷ್ಯರು ಅಂತೇಳಿ ಅರ್ಥೈಸಿದ್ರೆ ಅದು ತಪ್ಪಾಗುತ್ತೆ. ಅವರು ದೈವ ಸಂಭೂತರು. ಅವರನ್ನು ಈ ಭೂಲೋಕಕ್ಕೆ ಆಗಿಂದಾಗ್ಗೆ ಪರಮಾತ್ಮ ಯಾವ ರೀತಿ ಮಹಾಪುರುಷರನ್ನ, ದಾರ್ಶನಿಕರನ್ನ ಕಳಿಸಿ ಪ್ರಚಾರ ಮಾಡಿಸ್ತಾರೆ, ಪರಮಾತ್ಮನೇ ಬರಲಿಕ್ಕೆ ಆಗದೇ ಇದ್ದಂಥ ಸಂದರ್ಭದಲ್ಲಿ ಮಹಾವೀರರು ಒಬ್ಬರು. ಅವರು ಬಂದು ಇಲ್ಲಿ ಅಹಿಂಸಾವಾದವನ್ನ ಒತ್ತಿ ಒತ್ತಿ ಹೇಳಿ, ಈ ಜಗತ್ತು ಏನಾದರೂ ಸುಖ ಶಾಂತಿ ನೆಮ್ಮದಿಯಿಂದ ಇರಬೇಕು ಅಂತ ಅಂದ್ರೆ ಅಹಿಂಸೆಯನ್ನ ಬಿಡಬೇಕು, ತತ್ವ ಸಿದ್ಧಾಂತಗಳನ್ನು ಅಳವಡಿಸಿಕೊಂಡು ನಾವೆಲ್ಲ ಮನುಕುಲದ ಧರ್ಮವನ್ನು ಪಾಲನೆ ಮಾಡ್ಕೊಂಡು ಹೋಗ್ಬೇಕು ಅಂತಕ್ಕಂಥದ್ದನ್ನ ಬಹಳ ಸವಿಸ್ತಾರವಾಗಿ ಮಹಾವೀರರ ಚರಿತ್ರೆಯಲ್ಲಿ ಹೇಳಿರ್ತಕ್ಕಂಥದ್ದನ್ನು ನಾವು ಓದಿದ್ದೇವೆ. ನೀವು ಯಾಕೆ ಈಗ ಬದಲಾವಣೆ ಮಾಡ್ತೀರಿ? ಇಡೀ ಸ್ವಲ್ಪ ಅವನ್ನುವೇ ಪಠ್ಯ ಪುಸ್ತಕಗಳಲ್ಲಿ ಇಡೀ ಆ ಮಕ್ಕಳು ಓದ್ಲಿ. ಇಂಥ ಎಲ್ಲ ಮಹಾನುಭಾವರು ಹಿಂದಿನ ಗತಕಾಲದಲ್ಲಿದ್ದರು, ಶತಮಾನಗಳಲ್ಲಿದ್ದರು, ಯುಗಾಂತರಗಳಲ್ಲಿದ್ದರು. ಇವರೆಲ್ಲ ಬಂದು ಈ ಸಮಾಜವನ್ನ, ಈ ಮನುಕುಲವನ್ನ ತಿದ್ದತಕ್ಕಂಥ ಕೆಲಸವನ್ನ ಮಾಡಿದರು. ಆ ಆವಾಗ ನೆಮ್ಮದಿ ಶಾಂತಿ ಎಲ್ಲವೂ ಇತ್ತು. ಇವತ್ತು ಅವನ್ನೆಲ್ಲ ಬಿಟ್ಟು ಲೋ ಒಂದು ಕಡೆ ನಾವು ಮರಮಾಚಿ ನಮ್ಮ ಈ ಯುವ ಪೀಳಿಗೆಗೆ ನಾವು ಹೇಳ್ಕೊಡ್ತಾ ಇರ್ತಕ್ಕಂಥ ತತ್ವ ಏನು, ಸಿದ್ಧಾಂತ ಏನು, ನೀವೇನನ್ನು ಹೇಳ್ತಾ ಇದ್ದೀರಿ, ಏನು ಬೋಧನೆ ಮಾಡ್ತಾ ಇದ್ದೀರಿ ಈ ಸಮಾಜ, ಅದರಲ್ಲೂ ಏನು ಮಾಡ್ತಾ ಇದ್ದೀರಿ? ಮೊದಲನೇ ಸ್ಟ್ಯಾಂಡರ್ಡ್ನಿಂದ ಹಿಡಿದು ಹತ್ತನೇ ತರಗತಿಯವರೆ ತರಕ ತರಗತಿಯವರೆಗೆ ನೀವು ಮಾಡ್ತಾ ಇರ್ತಕ್ಕಂಥದ್ದು ಪಠ್ಯ ಪುಸ್ತಕಗಳನ್ನ ಓದಿದ್ದೀರಿ ಯಾರಾದರೂ? ಏನಿಟ್ಟಿದ್ದೀರಿ ನೀವು ಚರಿತ್ರೆಯಲ್ಲಿ? ಅದಲ್ಲ, ನಮ್ಮ ಮಹಾಭಾರತ, ರಾಮಾಯಣ ಇಂಥ ಅನೇಕ ಕಥಾಭಾಗಗಳನ್ನು ತಿಳಿ ಹೇಳ್ಬೇಕು. ಯಾತಕ್ಕೋಸ್ಕರ ಮಹಾಭಾರತ ನಡೀತು? ಪರಮಾತ್ಮ ಶ್ರೀಕೃಷ್ಣನಾಗಿ ಯಾಕೆ ಬಂದ? ಅಧರ್ಮ ಅಧರ್ಮ ಜಾತಿಯಾಗಿ ಜಾಸ್ತಿ ಆಗಿತ್ತು. ಧರ್ಮರಾಜ್ಯ ಸ್ಥಾಪನೆಗೋಸ್ಕರ ಪರಮಾತ್ಮ ಇಲ್ಲಿ ಬರಬೇಕಾಗುತ್ತೆ. ತ್ರೇತಾಯುಗದಲ್ಲಿ ಶ್ರೀರಾಮಚಂದ್ರನಾಗಿ ಯಾಕೆ ಭಗವಂತ ಬಂದ? ತ್ರೇತಾಯುಗದಲ್ಲಿ ಶ್ರೀರಾಮಚಂದ್ರನಾಗಿ ಬರಬೇಕಾದ್ರೆ ರಾಕ್ಷಸಿ ಕೃತ್ಯ ಜಾಸ್ತಿ ಆಯಿತು. ಆ ರಾಕ್ಷಸಿ ಕೃತ್ಯವನ್ನು ಸಂಹಾರ ಮಾಡಿ ನಿಜ ಜೀವನಕ್ಕೆ ತರಕ್ಕೋಸ್ಕರ ಪರಮಾತ್ಮನೇ ಇಲ್ಲಿ ಬರಬೇಕಾಗುತ್ತೆ. ಈ ರೀತಿ ಮಹಾವೀರರು ಒಬ್ಬರು. ಆ ಮಹಾವೀರರು ಇಲ್ಲಿ ಶಾಂತಿ ನೆಮ್ಮದಿಯನ್ನು ನೆಲೆಸಿ ಆ ವಾದವನ್ನು ಮಂಡನೆ ಮಾಡಿ ಅವರು ಈ ಭೂಲೋಕಕ್ಕೆ ತಮ್ಮ ಆದರ್ಶಗಳನ್ನು ಕೊಟ್ಟು ಹೋಗಿರ್ತಕ್ಕಂಥವ್ರು. ಅವರ ಜೀವನ ಚರಿತ್ರೆಯನ್ನು ನಾವೆಲ್ಲ ತಿಳ್ಕೋಬೇಕು. ಆ ರೀತಿನಲ್ಲಿ ಸರ್ಕಾರಗಳು ಮನಸ್ಸು ಮಾಡಬೇಕು. ಇವತ್ತೇನೋ ಜಯಂತಿಯನ್ನು ಮಾಡ್ತಾ ಇದ್ದಾರೆ, ಬಹಳ ಸಂತೋಷ. ಜಯಂತಿಯನ್ನು ಮಾಡ್ತಾ ಇದ್ದಾರೆ ಸರ್ಕಾರದ ವತಿಯಿಂದಲೇ. ಇವತ್ತು ಯಾರು ಬರ್ತಾರೆ ಬಿಡ್ತಾರೆ ಅದಲ್ಲ ಪ್ರಶ್ನೆ. ಸಮಾಜಗಳು ಮಾಡಬೇಕು, ಸಮಾಜದವರು ಬರಬೇಕು, ಅಧ್ಯಕ್ಷರುಗಳು ಬರಬೇಕು ಅಂತೇಳಿ. ಆಮೇಲೆ ಯಾರ್ಯಾರೋ ಮೊನ್ನೆ ಒಂದು ವಾಟ್ಸಪ್ ಹಾಕಿದ್ರು, ನೀವು ಓದಿದ್ರೇನೋ, ಇದ್ರ ದುಡ್ಡನ್ನೇ ನಾವು ಹೊಡೆದ್ಬಿಟ್ಟಿದೀವಿ ಅಂತೇಳಿ ಹಾಕಿದ್ರು ಪುನಃ. ಹ್ಞೂ, ವಾಟ್ಸಪ್ಪಲ್ಲೇ, ವಾಟ್ಸಪ್ಪಲ್ಲಿ ಅದೆಂಥದ್ದು ಆಡಿಯೋ ವಿಡಿಯೋ ವಿಡಿಯೋದಲ್ಲಿ ಹ್ಞೂ ಸೋಷಿಯಲ್ ಮೀಡಿಯಾದಲ್ಲಿ ಹತ್ತು ಜಯಂತಿ ಮಾಡಿ ಇಪ್ಪತ್ತೈದು ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತಾರೆ, ಆ ದುಡ್ಡೆಲ್ಲ ತಿನ್ನಾಕ್ಬಿಟ್ಟಾರೆ ಅಂತ ಕೊಟ್ಟಿದ್ರು ಪುಣ್ಯಾತ್ಮ.
Totally social social media.
ಅದು ಇನ್ನೂ ಒಂದು ರೂಪಾಯಿ ದುಡ್ಡು ಬಂದಿಲ್ಲ. ಈ ಜಯಂತಿಗೆ ಎಷ್ಟು ಕೊಡ್ತಾರೋ ಅದನ್ನೂ ನಾನು ತಹಸೀಲ್ದಾರ್ ಕೇಳೋಕೆ ಹೋಗಲ್ಲ, ಎಷ್ಟು ಕೊಡ್ತಾರೋ ಅವ್ರು ಮಾಡ್ತಾರೆ ತಹಸೀಲ್ದಾರ್. ಆಮೇಲೆ ನಾನು ಕೇಳಿದೆ, ಒಂದೂವರೆ ಸಾವಿರ ರೂಪಾಯಿ ಏನೋ ಬಂದಿದೆ ಸರ್ಕಾರದಿಂದ. ಆ ಒಂದೂವರೆ ಸಾವಿರ ರೂಪಾಯಲ್ಲಿ ನೀವು ಇಪ್ಪತ್ತೈದು ಸಾವಿರ ರೂಪಾಯಿ ತಗೊಂಡು ಹೊಡೆದಾಕ್ಯಾರೆ ಅಂತೇಳಿ ವಿಡಿಯೋ ಮಾಡಿ ಹಾಕಿದ್ರು ಪುಣ್ಯಾತ್ಮ. ಹಂಗೆ ಈ ಅಪಪ್ರಚಾರ ಎಲ್ಲಿ ನೋಡಿದ್ರು ಅಶಾಂತಿಗೆ ಮೂಲವಾದಂಥದ್ದು. ಇದನ್ನೇನಾರ ನಾನು ಮನಸ್ಸಿಗೆ ಅಂತರಾಳಕ್ಕೆ ಹಾಕೊಂಡು ಏನಾರ ಒಂದು ಸಂಘರ್ಷಕ್ಕೆ ಇಳಿದಿದ್ರೆ, ಬಾರ ತೋರ್ಸು ಬಾ ಇಲ್ಲಿ ಸಮ ಅಂದಿದ್ರೆ ಅದಕ್ಕೊಂದು ಗಲಾಟೆ, ಅದಕ್ಕೊಂದು ಘರ್ಷಣನ. ನಾವಿವೆಲ್ಲ ನಾವೊಂದು ಕೊಡೋದು ಸುಮ್ಮನಿರೋದು. ಇಂಥ ಇಂಥ ಪ್ರವೃತ್ತಿ ಸಾಮಾಜಿಕ ಜಾಲತಾಣಗಳು ಜಾಸ್ತಿಯಾಗಿ ಇಲ್ಲ ಸಲ್ಲದ ಕೆಟ್ಟ ಪ್ರವೃತ್ತಿಯ ವಿಚಾರಗಳು ಹರಡ್ತಾ ಇದ್ದಾವೆ ಹರಡ್ತಾ ಇದ್ದಾವೆ. ಅವು ನಿಲ್ಬೇಕು ಫಸ್ಟು. ಸಮಾಜಕ್ಕೆ ನೆಮ್ಮದಿ ಶಾಂತಿ ಬರಬೇಕು ಅಂದರೆ ಇದರಿಂದ ನಾವೇನೋ ಸಾಮಾಜಿಕ ಜಾಲತಾಣದಿಂದ ಏನೋ ಈ ದೇಶ ಪ್ರವೃತ್ತಿ ಹೊಂದುತ್ತೆ, ಬಹಳ ಶಾಂತಿ ನೆಮ್ಮದಿಯನ್ನು ಕದಡ ಕಾಪಾಡುತ್ತೆ ಅಂತ ನೀವೇನಾರು ಭಾವಿಸಿದ್ರೆ ಅದು ತಪ್ಪು. ಸಂದೇಶಗಳು ಬರುವವರ ಬಾಯಿನಿಂದಲೇ ಬರಬೇಕು. ಕೊಳ್ಳರತ್ರ, ಸುಳ್ಳರತ್ರ, ಕಳ್ಳರತ್ರ, ಕಾಕ್ರತ್ರ ಬರಬಾರ್ದು ಸಂದೇಶಗಳು. ಒಳ್ಳೆಯರ ಬಾಯಲ್ಲಿ ಬರಬೇಕು ಸಂದೇಶಗಳು, ಯುಗ ಪುರುಷರ ಬಾಯಲ್ಲಿ ಬರಬೇಕು. ಅವರ ಸಂದೇಶನ ನಾವು ಹೇಳ್ಬೇಕು. ಅದು ಬಿಟ್ಟು ಎಲ್ಲೆಲ್ಲೋ ಒಂದೊಂದು ಕಡೆ ಈ ಸಮಾಜನ ಹಾಳು ಮಾಡ್ತಕ್ಕಂಥ, ಹಾಳುಗೆಡುತ್ತಕ್ಕಂಥ ಪ್ರವೃತ್ತಿಗೆ ಹೋಗ್ತಾ ಇದೆ ಸಮಾಜ. ಹೋಗಬಾರ್ದು. ಪಾಪ ಆ ಮಹಾವೀರರು ಇವತ್ತಿದ್ದಿದ್ರೆ ಎಷ್ಟು ಪಶ್ಚಾತ್ತಾಪ ಪಡೋರು. ಎಲ್ಲಿ ನೋಡಿ ಆ ಯುಕ್ರೇನು ರಷ್ಯಾಕ್ಕೆ ನಡೀತಾ ಇರ್ತಕ್ಕಂಥ ಯುದ್ಧ ನೋಡಿ, ಏನಿದೆ ಅದರಲ್ಲಿ, ಏನಿದೆ ಏನಿದೆ ಅಂತ ನಾನು ಏನು ತಮ್ಮ ಪ್ರೆಸ್ಟೀಜ್ಗೋಸ್ಕರ ಲಕ್ಷಾಂತರ ಜನರನ್ನ ಕೊಲ್ತಾ ಇದ್ದೀರಲ್ಲ, ಇದು ಧರ್ಮನ? ಅಹಿಂಸೆ ಮಾಡ್ತಾ ಇದ್ದೀರಲ್ಲ, ಇದಕ್ಕೆ ಮಹಾ ಮಹಾವೀರರು ಹುಟ್ಟಬೇಕಾಯ್ತಾ ಈ ದೇಶದಲ್ಲಿ, ಈ ಪ್ರಪಂಚದಲ್ಲಿ? ಸಾರ್ಬೇಕಾಯ್ತ ಅವರು ಸಂದೇಶನ? ಏನಿದೆ? ನಾನು ಮೊನ್ನೆ ಓದ್ದೆ, ಏನೋ ಐತೆ ಇದರಲ್ಲಿ ಭೂತಪ್ಪ ಅಂತೇಳಿ, ನೋಡೋಣ ಇದ್ರ ಹಿನ್ನೆಲೆ ಏನು ಅಂತೇಳಿ ಓದಿದ್ರೆ ಏನೂ ಇಲ್ಲ. ಪ್ರತಿಷ್ಠೆ, ಇಬ್ಬರು ಪ್ರತಿಷ್ಠೆಗೋಸ್ಕರ ಲಕ್ಷಾಂತರ ಜನನ ಸಾಯಿಸ್ತಾ ಇದ್ರು. ಯಾವುದೋ ಒಂದು ಇದೇ ಥರ ಒಂದು ಕೆಟ್ಟ ಇದು ಹರಡಿ ಅದ್ರಲ್ಲಿ ಸತ್ಯಾಂಶ ಹುಡಿಕೊಂಡು ಹೋದ್ರೆ ಏನು?
ಈ ರೀತಿ ಆಗ್ತಾ ಇರ್ತಕ್ಕಂಥ ಸನ್ನಿವೇಶಗಳು ದಿನಕ್ಕೆ ನಮಗಂತೂ ರಾಜಕಾರಣಿಗಳಿಗೆ ಸಾಕಾಗುತ್ತೆ. ದಿವಸಕ್ಕೆ ಐವತ್ತು ಅವನು ಯಾವನ ಮನಸ್ಸಿನಲ್ಲಿ ಅದು ಹೊರಡುತ್ತೋ ಹೊಳೆಯುತ್ತೋ ಅವನ ಎಲೆ ಒಂದು ಹಾಕಿದ, ಅವಕ್ಕೆಲ್ಲ ತಲೆ ಕೆಡಿಸ್ಕೊಂಡು ಕುತ್ಕೊಂಡ್ಬಿಟ್ರೆ ಸಾಯಂಕಾಲದೊತ್ತಿ ನೆಮ್ಮದಿ ಶಾಂತಿ ಎಲ್ಲ ಹಾಳಾಗಿ ಅವನು ಎಲ್ಲಾರ ಹೋಗಿ ಹಾಸ್ಪಿಟ್ಲಿಗೆ ಸೇರಬೇಕು. ಆ ರೀತಿ ಸಮ ಇದು ಸೃಷ್ಟಿ ಆಗ್ತಾ ಇರೋದು. ಇದಕ್ಕೆ ಕಾನೂನಿಲ್ಲ, ಕಟ್ಲೆ ಇಲ್ಲ. ಕಾನೂನು ತರಬೇಕು, ಕಾನೂನು ತರಬೇಕು ಮಹಾನುಭಾವರು, ದಯಮಾಡಿ ಕಾನೂನು ತರಬೇಕು. ಇಲ್ಲ ಅಂದ್ರೆ ಸಮಾಜ ಹಾಳಾಗುತ್ತೆ, ಸಮಾಜ ಬಹಳ ಕೆಟ್ಟ ಕಡೆಗೆ ಹೋಗುತ್ತೆ. ಇದಕ್ಕೆ ಕಾನೂನು ತಂದು ಇದಕ್ಕೆ ನಿಜವಾದ ಸತ್ಯಾಂಶದಿಂದ ಕೂಡಿರ್ತಕ್ಕಂಥ ಒಂದು ವಾಣಿಗಳು ಈಚೆ ಕಡೆಗೆ ಬರಬೇಕೆ ಹೊರತು ಬರೀ ಸುಳ್ಳು ಸುಳ್ಳನ್ನು ಹರಡಿಸಿ ಈ ಸಮಾಜನ ಹಾಳು ಮಾಡ್ತಕ್ಕಂಥ ವ್ಯವಸ್ಥೆ ಆಗಬಾರ್ದು. ಆ ಹಿಂದೆ ಮಹಾವೀರರ ವಾಣಿಯಿಂದ ಅವರೊಂದು ವಾಣಿಯನ್ನು ಬಿತ್ತರಿಸಿದ್ರು ಅಂದರೆ ಇಡೀ ದೇಶ ಕೇಳ್ತಾ ಇತ್ತು, ಪ್ರಪಂಚ ಕೇಳ್ತಾ ಇತ್ತು, ಅದರಂತೆ ನಡ್ಕೋತಾ ಇತ್ತು. ಇವತ್ತು ಏನಾಗಿದೆ? ಇವತ್ತು ಯಾವ ಮಟ್ಟಕ್ಕೆ ಹೋಗಿದೆ ದೇಶ, ಪ್ರಪಂಚ? ಪ್ರಪಂಚ ಇವತ್ತು ದೇಶ ಅಲ್ಲ. ಪ್ರ ಐದು ಕ್ಷಣಗಳಲ್ಲಿ, ಕ್ಷಣ ಮಾತ್ರಗಳಲ್ಲಿ ಇಡೀ ಪ್ರಪಂಚನ ಸುತ್ತಿ ಬರುತ್ತೆ. ಕ್ಷಣ ಮಾತ್ರದಲ್ಲಿ ಪ್ರಪಂಚ ಸುತ್ತುತ್ತೆ. ಆ ಪ್ರಪಂಚದ ಗತಿ ಏನಾಗ್ತೈತಿ, ವ್ಯವಸ್ಥೆ ಏನಾಗ್ತೈತಿ? ಇದರಿಂದ ಏನೋ ನಾವು ಮುಂದುವರಿತೀವಿ ಅಂತ ಇಲ್ಲ. ಅದು ಸತ್ ಅದಕ್ಕೆ ಕೆಲವೊಂದು ನಿಘಂಟುಗಳನ್ನು ಮಾಡದೆ ಹೋದರೆ ಸ ಪ್ರಪಂಚದಲ್ಲಿ, ವಿಶ್ವಸಂಸ್ಥೆಯಲ್ಲಿ ಬಹುಶಃ ಪ್ರಪಂಚ ಅಧೋಗತಿಗೆ ಹೋಗುತ್ತೆ, ಬಹಳ ಕೆಟ್ಟ ಪ್ರವೃತ್ತಿಗೆ ಹೋಗುತ್ತೆ. ಇದನ್ನು ಅರ್ಥ ಮಾಡಿಕೊಂಡು ಎಚ್ಚೆತ್ಕೋಬೇಕು ಎಲ್ಲ ರಾಷ್ಟ್ರಗಳು ಅಷ್ಟೇ, ಆ ರಾಷ್ಟ್ರ ಈ ರಾಷ್ಟ್ರ ಅಂತ ಹೇಳೋದಿಲ್ಲ. ಇದು ನಡಿಬೇಕು, ಚರ್ಚೆ ನಡೆದು ಇದು ಅಸತ್ಯಗಳಿಗೆ ಅವಕಾಶವನ್ನು ಕೊಡದೇ ಇರತಕ್ಕಂಥ ನಿಟ್ಟಿನಲ್ಲಿ ಪ್ರಾಮಾಣಿಕವಾದಂಥ ಕೆಲಸ ಆಗಬೇಕು ಅಂತಕ್ಕಂಥದ್ದನ್ನು ಹೇಳಿ, ಅವರ ಬೋಧನೆ ನಿಜವಾಗ್ಲೂ ಒಳ್ಳೆಯದು. ಅದು ನಡೆದರೆ ನಿಜವಾಗ್ಲೂ ಸಮಾಜದಲ್ಲಿ ನೆಮ್ಮದಿ ಶಾಂತಿ ಇರುತ್ತೆ. ಅದಕ್ಕೋಸ್ಕರ ಮತ್ತೊಮ್ಮೆ ಮಹಾವೀರರಂಥ ಮಹಾನುಭಾವರು ಹುಟ್ಟಿ ಬರಲಿ, ಅವರು ಈ ಜಗತ್ತನ್ನು ಕಾಪಾಡಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಆ ಭಗವಂತನನ್ನು ಪ್ರಾರ್ಥನೆ ಮಾಡ್ತಾ ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಂಥ ತಮ್ಮೆಲ್ಲರಿಗೂ ನನ್ನ ಅನಂತ ಧನ್ಯವಾದ. ನಮಸ್ಕಾರ.